Bigg Boss ಮನೆಯಲ್ಲಿ ಡ್ರೋನ್ ಪ್ರತಾಪ್ಗೆ ಅನಾರೋಗ್ಯ ಉಂಟಾಗ್ಬಿಡ್ತು. ಕಾರಣ ಫುಡ್ ಪಾಯ್ಸನ್ ಅಂತ ತಿಳಿದು ಬಂದಿದೆ. ಫುಡ್ ಪಾಯ್ಸನ್ ನಿಂದಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಡ್ರೋನ್ ಪ್ರತಾಪ್ ಅಂತ ತಿಳಿದು ಬರ್ತಾ ಇದೆ. ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಆತ್ಮಹತ್ಯೆ ಅನ್ನುವಂಥ ವದಂತಿಯು ಕೂಡ ಬಹಳ ಹಬ್ತಾ ಇತ್ತು. ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥದ್ದೊಂದು ವದಂತಿ ಇತ್ತು. ಆದ್ರೆ ಅದೆಲ್ಲ ಕೇವಲ ಒಂದು ವದಂತಿ, ಸುಳ್ಳಿದು ಅಂತ ಈಗ ಬಿಗ್ ಬಾಸ್ನ ಮೂಲ ಹೇಳ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ನಲ್ಲಿ ಸಾಲ್ ಸಾಲು ಈ ತರದ ಎಡವಟ್ಟುಗಳು ಬಹಳ ಆಗ್ತಾ ಇದೆ. ನೀವು ಆರಂಭದಿಂದನೂ ಕೂಡ ಗಮನಿಸ್ತಾ ಬಂದ್ರೆ ಬಿಗ್ ಬಾಸ್ನ ಸ್ಪರ್ಧಿಯೊಬ್ರು ಮೊದಲಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಅರೆಸ್ಟ್ ಆದ್ರು. ಅದಾದ ನಂತರ ಅಲ್ಲಿ ಜೈಲಿಗೆ ಹೋಗಿ ಮತ್ತೆ ಮನೆಗೆ ಹೋದ್ರು. ಮೊನ್ನೆ ಏನೋ ಈ ಸೋಪ್ ನೀರು ಹಾಕಿ ಕೆಲವರಿಗೆ ಕಣ್ಣೆಲ್ಲ ಏಟಾಗಿ ಹಾಸ್ಪಿಟಲೈಸ್ ಆಗಿದ್ರು. ಈಗ ಮತ್ತೆ ಡ್ರೋನ್ ಪ್ರತಾಪ್ ಸರದಿ. ಮಗನಿಗೆ ಫುಡ್ ಪಾಯ್ಸನ್ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಟಿವಿ ನೈನ್ಗೆ ಡ್ರೋನ್ ಪ್ರತಾಪ್ ಅವರ ತಂದೆ ಮರಿಮಾದಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೇ ಒಂದು ದಿನ ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಬಿಗ್ ಬಾಸ್ ತಂಡದಿಂದ ಪ್ರತಾಪ್ ಪ್ರತಾಪ್
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಜ್ವರ ಅಂತ ಹೇಳಲಾಗಿದೆ. ಆ ಅಂದ್ರೆ ಬಿಗ್ ಬಾಸ್ ತಂಡದವರು ಪ್ರತಾಪ್ಗೆ ಜ್ವರ ಅಂತ ಹೇಳಿದಾರಂತೆ. ಆ, ಸಂಜೆ ವೇಳೆಗೆ ಬಿಗ್ ಬಾಸ್ ಮನೆಗೆ ಅವರು ವಾಪಸ್ ಆಗಲಿದ್ದಾರೆ ಅಂತಾನೂ ಕೂಡ ಈಗ ತಿಳಿದು ಬರ್ತಾ ಇರುವಂತಹ ಸಂಗತಿ. ಅವರು ಆರೋಗ್ಯವಾಗಿದ್ದಾರೆ, ಯಾವುದೇ ಆತಂಕ ಇಲ್ಲ ಅಂತಾನೂ ಕೂಡ ಬಿಗ್ ಬಾಸ್ ಮೂಲಗಳಿಂದ ಸಿಗ್ತಾ ಇರುವಂತದ್ದು ಮಾಹಿತಿ. ಜೊತೆಗೆ ಟಿವಿ ನೈನ್ಗೆ Colors Kannada P R O Manoj ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಿ ಆರ್ ಒ ಮನೋಜ್ ಹೇಳ್ತಾ ಇರೋದೇನು ಅಂತ ಅಂದ್ರೆ ಡ್ರೋನ್ ಪ್ರತಾಪ್ ಅವರದ್ದು ಸೂಸೈಡ್ ಅಟೆಂಪ್ಟ್ ಅಲ್ಲ. ಟಿವಿ ನೈನ್ಗೆ ಕಲರ್ಸ್ ಕನ್ನಡದ ಪಿ ಆರ್ ಒ ಮನೋಜ್ ಈ ಮಾಹಿತಿಯನ್ನ ಕೊಟ್ಟಿದ್ದು, ಅವ್ರು ಸೂಸೈಡ್ ಅಟೆಂಪ್ಟ್ ಏನ್ ಮಾಡ್ಕೊಂಡಿಲ್ಲ, ಅವರಿಗೆ ಸ್ವಲ್ಪ ಫುಡ್ ಪಾಯ್ಸನ್ ಆಗಿತ್ತು ಅಷ್ಟೇ. ಹೀಗಾಗಿ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಕರ್ಕೊಂಡು ಬರಲಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಮಂಗಳ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಗಳ, ಇದೇನ್ ಮಂಗಳ ಮತ್ತೆ ಗೊಂದಲ ಬಿಗ್ ಬಾಸ್ ಮನೆಯಲ್ಲಿ? ಈಗ ಡ್ರೋನ್ ಪ್ರತಾಪ್ ಸ್ಥಿತಿ ಹೆಂಗಿದೆಯಂತೆ, ಅವ್ರ ಆರೋಗ್ಯದ ವಿಚಾರವಾಗಿ ಏನಾದ್ರು ಅಪ್ಡೇಟ್ಸ್ ಗೊತ್ತಾಗಿದ್ಯಾ ಮಂಗಳ?
ಅಫ್ಕೋರ್ಸ್ ಮಹಾಂತೇಶ್, ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಉಂಟಾಗಿತ್ತು ಅಂದ್ರೆ ಪ್ರತಾಪ್ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತ. ನಾವು ಈ ಬಗ್ಗೆ ಬಿಗ್ ಬಾಸ್ ಅವರಿಂದ ಮಾಹಿತಿ ಪಡೆದಾಗ ಅಲ್ಲಿನ ಒಂದು ಪಿ ಆರ್ ಒ ಮಾಹಿತಿ ನೀಡಿದ್ದೇನು ಅಂತಂದ್ರೆ, ಇದು ಸೂಸೈಡ್ ಅಟೆಂಪ್ಟ್ ಅಲ್ಲ, ಇದು ಜಸ್ಟ್ ವದಂತಿ ಅಷ್ಟೇ. ಏನು ಎರಡು ದಿನಗಳಿಂದ ಪ್ರತಾಪ್ ಅವ್ರಿಗೆ ಹುಷಾರಿರ್ಲಿಲ್ಲ, ಅವರು ಊಟ ಮಾಡ್ದೇನೆ ವಿಟಮಿನ್ ಟ್ಯಾಬ್ಲೆಟ್ ತಗೊಂಡಿದ್ದಾರೆ. ಹೀಗಾಗಿ ಸುಸ್ತಾಗಿ ಅವ್ರಿಗೆ ಅಸ್ವಸ್ಥ ಆಗಿ ಅವರನ್ನ ಎಸ್ ಎಸ್ ಹಾಸ್ಪಿಟಲ್ನಲ್ಲಿ ದಾಖಲೆ ಮಾಡಲಾಗಿದೆ. ಅಂದ್ರೆ ಆರ್ ಆರ್ ನಗರದಲ್ಲಿ, ಅಂದ್ರೆ ನಿಯರ್ ಬೈ ಇರೋ ಹಾಸ್ಪಿಟಲ್ ಅಲ್ಲಿ ಅವ್ರನ್ನ ದಾಖಲೆ ಮಾಡಲಾಗಿದೆ. ಸದ್ಯಕ್ಕೆ ಅವರು ಔಟ್ ಆಫ್ ಡೇಂಜರಸ್. ಸೊ ಯಾವುದೇ ರೀತಿ ಅವರಿಗೆ ಒಂದು ಏನೂ ಆಗಿಲ್ಲ. ಇವತ್ತು ಅವರು ಮನೆಗೆ ಮತ್ತೆ ಮರಳ್ತಾರೆ ಅನ್ನೋ ಒಂದು ಮಾಹಿತಿಯನ್ನ ಅವರು ನೀಡಿರುವಂತದ್ದು. ಇನ್ನೊಂದು ಜೊತೆಗೆ ಮಹಂತೇಶ್ ಅವರ ಒಂದು ಡ್ರೋನ್ ಪ್ರತಾಪ್ ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮ್ ಖಾತೆ ಏನಿದೆ ಅಲ್ಲೂ ಕೂಡ ಅವರು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಅವರ ಪೇಜ್ ನ ಯಾರು ಹ್ಯಾಂಡಲ್ ಮಾಡ್ತಾರೋ ಊಟದಲ್ಲಿ ವ್ಯತ್ಯಾಸ ಆಗಿರೋ ಕಾರಣ ಅವ್ರನ್ನ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ. ಸೊ ಯಾವುದೇ ರೀತಿ ಅವ್ರಿಗೆ ಏನು ತೊಂದರೆ ಇಲ್ಲ. ಇವತ್ತು ಏನು ಅವರು ಬಿಗ್ ಬಾಸ್ ಮನೆಗೆ ಮರಳ್ತಾವ್ರೆ, ಅವ್ರಿಗೆ ಪ್ಲೀಸ್ ವೋಟ್ ಮಾಡಿ ಸೇವ್ ಮಾಡಿ ಅನ್ನೋ ಒಂದು ಪೋಸ್ಟ್ ಅನ್ನ ಅವರು ಹಾಕಲಾಗಿದೆ. ಸೊ ಎಷ್ಟು ಇದೆಲ್ಲ ಮಾಹಿತಿಯನ್ನ ನೋಡಿದಾಗ ಇದು ಜಸ್ಟ್ ವದಂತಿ ಅಷ್ಟೇ, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಜಸ್ಟ್ ಫುಡ್ ಪಾಯ್ಸನ್ ಇಂದ ಮತ್ತೆ ವಿಟಮಿನ್ ಟ್ಯಾಬ್ಲೆಟ್ ತಗೊಂಡ್ರಿ ತಗೊಂಡಿರೋದ್ರಿಂದ ಅವರನ್ನ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿದೆ ಅನ್ನೋ ಒಂದು ಇದನ್ನ ಬಿಗ್ ಬಾಸ್ ಮನೆಯವರು ಹೇಳ್ತಿರುವಂತದ್ದು. ಇನ್ನೊಂದು ಜೊತೆಗೆ ಮಹಾಂತೇಶ್, ಇಲ್ಲಿ ಗಮನಿಸಬೇಕಾಗಿರೋ ಒಂದು ವಿಚಾರ ಏನಂತಂದ್ರೆ, ಅಂದ್ರೆ ಡ್ರೋನ್ ಪ್ರತಾಪ್ ಅವರು ಡ್ರೋನ್ ಬಗ್ಗೆ ಏನು ಅವರು ಎಲ್ಲ ಸುಳ್ಳನ್ನ ಹೇಳ್ಕೊಂಡು ಹೊರಗಡೆ ಅವರು ಏನು ಒಂದ್ ರೀತಿ ಅವಮಾನಗಳನ್ನ ಫೇಸ್ ಮಾಡಿದ್ರು, ಜೊತೆಗೆ ಟ್ರೋಲ್ಗೆ ಅವರು ಗುರಿಯಾಗಿದ್ರು. ಇದರಿಂದ ಸಾಕಷ್ಟು ಅವರು ನೊಂದಿದ್ರು ಕೂಡ ಅವಾಗ್ಲೇ ಅವರು ಸೂಸೈಡ್ ಮಾಡ್ಕೊಂಡಿಲ್ಲ, ಈಗ ಸೂಸೈಡ್ ಮಾಡ್ಕೊಳ್ತಾರ? ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅವರು ಹೀರೋ ಆಗಿದ್ದಾರೆ ಹೊರಗಡೆ. ಅಂದ್ರೆ ಅವರ ಒಂದು ಗುಣಗಳನ್ನ ಮತ್ತೆ ಅವರು ಯಾರ ಮೇಲೂ ಏನು ಅಲ್ಲಿ ಅಗ್ರೆಸಿವ್ ಆಗಿ ಆಟ ಆಡೋದಿಲ್ಲ. ಇದನ್ನೆಲ್ಲ ನೋಡಿದಾಗ ಡ್ರೋನ್ ಪ್ರತಾಪ್ ಅವರು ನಾವು ಅಂದ್ಕೊಂಡಂಗಲ್ಲ, ಅವರು ಸುಳ್ಳು ಹೇಳಿರ್ಬೋದು, ಆ ತಪ್ಪನ್ನ ಅವ್ರು ಒಪ್ಕೊಂಡಿದ್ದಾರೆ. ಹೀಗಾಗಿ ನಾವು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನೋರು ಸಾಕಷ್ಟು ಜನ ಮುಂದೆ ಬಂದಿದ್ದಾರೆ. ಜೊತೆಗೆ ಅವರು ಮೂರು ವರ್ಷಗಳಿಂದ ಅವರ ಮನೆಯವ್ರ ಜೊತೆ ಇರ್ಲಿಲ್ಲ, ಅವ್ರ ಮನೆಯವ್ರ ಸಂಪರ್ಕದಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರು ಇರ್ಲಿಲ್ಲ. ಹೀಗಾಗಿ ಈಗ ಮನೆಯವರು ಕೂಡ ಅವ್ರ ಜೊತೆ ಸೇರಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರ ಮನೆಯವರನ್ನ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರು ಭೇಟಿ ಮಾಡಿದ್ರು. ಹೀಗಾಗಿ ಏನೆಲ್ಲ ನೆಗೆಟಿವ್ಗಳಿತ್ತು ಅವ್ರ ಬಗ್ಗೆ ಹೊರಗಡೆ, ಈಗೆಲ್ಲ ಪಾಸಿಟಿವ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯದಲ್ಲಿ ಅವರು ಸೂಸೈಡ್ ಮಾಡ್ಕೊಳ್ತಾರ ಅನ್ನೋ ಒಂದು ಕ್ವಶನ್ ಮಾರ್ಕ್ ಕೂಡ ಇಲ್ಲಿ ನಾವು ಚಿಂತೆ ಮಾಡ್ಬೋದು Mahantesh.
Okay okay okay
ಯಾಕಂದ್ರೆ ಈಗೆಲ್ಲವೂ ಕೂಡ ಪಾಸಿಟಿವ್ ಆಗಿದೆ, ಅವರು ಹೀರೋ ಆಗಿದ್ದಾರೆ, ಸಾಕಷ್ಟು ವೋಟ್ಗಳು ಕೂಡ ಅವ್ರಿಗೆ ಬರ್ತಿದೆ. ಸೊ ಇದೆಲ್ಲ ವದಂತಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ Mahantesh.
thank you thank you Mangala. ಇದು ಡ್ರೋನ್ ಪ್ರತಾಪ್ ವಿಚಾರವಾಗಿ ಟಿವಿ ನೈನ್ಗೆ ಸಿಕ್ಕಿರುವಂತ ಮಾಹಿತಿ. ಇನ್ನು ಇತ್ತೀಚೆಗೆ ಬಿಗ್ ಬಾಸ್ಗೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಜ್ಯೋತಿಷಿ ಒಬ್ಬರು ಭೇಟಿ ಕೊಟ್ಟಿದ್ರು. ಈ ವೇಳೆ ಡ್ರೋನ್ ಪ್ರತಾಪ್ಗೆ ನೀನ್ ಇಲ್ಲಿರೋದಕ್ಕಿಂತ ಹೊರದೇಶದಲ್ಲಿದ್ರೇನೆ ಹೆಚ್ಚು ಸಾಧನೆ ಮಾಡ್ತೀಯ ಅಂತೆಲ್ಲ ಭವಿಷ್ಯ ಹೇಳಿದ್ರು. ಪ್ರತಾಪ್ಗೆ ಫುಡ್ ಪಾಯ್ಸನ್ ಅಂತ ಉಲ್ಲೇಖ ಮಾಡಲಾಗಿದೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಪ್ರತಾಪ್. ವಾಂತಿ ಹಾಗೆ ಬೇದಿ ಅಂತ ಮೆಡಿಕಲ್ ರಿಪೋರ್ಟ್ ಅಲ್ಲಿ ಉಲ್ಲೇಖ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಾಂತಿ ಬೇದಿ ಅಂತೆ, ಅಂದ್ರೆ ಫುಡ್ ಪಾಯ್ಸನ್. ಆಸ್ಪತ್ರೆಗೆ ಭೇಟಿ ನೀಡಿ ಪೊಲೀಸರು ಕೂಡ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಪ್ರತಾಪ್ಗೆ ಫುಡ್ ಪಾಯ್ಸನ್ ಅಂತ ಅಲ್ಲೂ ಕೂಡ ಉಲ್ಲೇಖ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪೊಲೀಸರಿಗೂ ಕೂಡ ಅದೇ ಮಾಹಿತಿ ಸಿಕ್ಕಿರೋದು. ಆಮೇಲೆ ಅವರ ತಂದೆ ಕೂಡ ನಮ್ಮ ಜೊತೆಗೆ ಈಗ ಸಂಪರ್ಕದಲ್ಲಿದ್ದಾರೆ. ಈ ವಿಚಾರವಾಗಿ ಅವರಿಗೂ ಕೂಡ ಮಾಹಿತಿ ಸಿಕ್ಕಿದೆ ಅನ್ನೋದನ್ನು ಕೇಳ್ಪಟ್ವಿ. ಸರ್, ಈಗ ಹೇಗಿದಾರಂತೆ ಮಗ? ಏನಾದ್ರು ವಿಚಾರ ಗೊತ್ತಾಯ್ತಾ?
ಇದೆಯಾ?
ಹಲೋ, ಕೇಳಿಸ್ತಾ ಇದೆಯಾ ಸರ್? ಮರಿಮಾದಯ್ಯ ಅವರೇ, ಕೇಳಿಸ್ತಾ ಇದೆಯಾ ಮರಿಮಾದಯ್ಯ ಅವರೇ? ಇಲ್ಲ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಈಗ ಆಲ್ರೆಡಿ ಬಿಗ್ ಬಾಸ್ ಟೀಮ್ನಿಂದನೂ ಕೂಡ ಅವರ ತಂದೆಯನ್ನ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸ ಆಗಿದೆ. ಸಹಜವಾಗಿ ಮಗಂಗೆ ಈ ಥರ ಆದಂಥ ಸಂದರ್ಭದಲ್ಲಿ ಪೋಷಕರಿಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ ಅಂತ ಮಾಹಿತಿಯನ್ನ ಈಗ ಆಲ್ರೆಡಿ ಕೊಟ್ಟಿದ್ದಾರೆ ಅನ್ನೋ ಇದು ನೀವು ನೋಡ್ತಾ ಇದ್ದೀರಲ್ಲ, ಅವರ ತಂದೆ ಹಾಗೆ ತಾಯಿ ತೀರಾ ಮೊನ್ನೆ ಬಿಗ್ ಬಾಸ್ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭ.